ಸ್ಯಾಂಡಲ್ವುಡ್ನಲ್ಲಿ ಈಗ ಸಂಭ್ರಮ ಮನೆ ಮಾಡಿದೆ ಅಂತ ಹೇಳಬಹುದು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳ ಪಡೆದ ನಟರಲ್ಲಿ ಅಂಬರೀಷ್ ಸಹ ಒಬ್ಬರು. ಇವರಿಗೆ ಚಿತ್ರರಂಗ ಹಾಗೂ ರಾಜಕೀಯದ ಅಭಿಮಾನಿಗಳು ಇದ್ದಾರೆ. ರೆಬಲ್ ಸ್ಟಾರ್ ಎಂಬ ಹೆಸರಿಗೆ ತಕ್ಕಂತೆ ರೆಬಲ್ ಆಗಿ ಬದುಕಿದವರು ಅಂಬರೀಷ್ ಅವರು. ಅವರ ಏಕೈಕ ಪುತ್ರ ಅಭಿಷೇಕ್ ಅಂಬರೀಷ್ ಅವರು ಸಹ ನಟನಾಗಿ ಚಿತ್ರರಂಗದಲ್ಲಿ ನಟಿಸ್ತಾ ಇದ್ದಾರೆ. ವರ್ಷದಿಂದ ಈಚೆಗೆ ಅಂದರೆ 2023 ಜೂನ್ 7ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಫ್ಯಾಷನ್ ಡಿಸೈನರ್ ಆಗಿರುವ ಪ್ರಸಾದ್ ಬಿದ್ದಪ್ಪ ಅವರ ಪುತ್ರಿ ಅವಿವಾ ಬಿದ್ದಪ್ಪ ಅವರನ್ನ ಮದುವೆಯಾಗಿದ್ರು. ವರ್ಷ ತುಂಬೋದ್ರೊಳಗಾಗಿ ಮಗುವಿನ ನಿರೀಕ್ಷೆಯ ಶುಭ ಸುದ್ದಿ ನೀಡಿದ್ರು. ಇದು ಅಂಬರೀಷ್ ಕುಟುಂಬಕ್ಕೆ ಸಂತಸ ಉಂಟು ಮಾಡಿತ್ತು. ಇತ್ತೀಚೆಗೆ ನಡೆದ ಅವಿವಾ ಅವರ ಸೀಮಂತ ಕಾರ್ಯಕ್ರಮದಲ್ಲಿ ಚಿತ್ರರಂಗದ ಹಲವು ತಾರಾಮಣಿಗಳು ಭಾಗವಹಿಸಿದ್ರು. ನಟ ಹಾಗೂ ನಿರ್ದೇಶಕ ಉಪೇಂದ್ರ ಅವರ ಪತ್ನಿ ಪ್ರಿಯಾಂಕಾ ಅವರು ಸಮಾರಂಭದ ಕೆಲವು ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಅಭಿಷೇಕ್ ಅಂಬರೀಷ್ ಅವರು ನಟನಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಹಲವಾರು ಅಭಿಮಾನಿಗಳನ್ನು ಗಳಿಸಿದ್ದಾರೆ. ಅಪ್ಪನಂತೆಯೇ ಯಾವುದಕ್ಕೂ ಹೆದರದೆ ನೇರವಾಗಿ ಮಾತನಾಡುವ ಗುಣವನ್ನು ಬೆಳೆಸಿಕೊಂಡು ಎಲ್ಲರಿಗೂ ಇಷ್ಟ ಆಗ್ತಿದ್ದಾರೆ. ಅಭಿಷೇಕ್ ಹಾಗೂ ಅವಿವಾ ಪ್ರೀತಿಸಿ ಮದುವೆಯಾದವರು. ಎರಡು ಕುಟುಂಬದ ಹಿರಿಯರು ಪೂರ್ಣ ಸಮ್ಮತಿಯಿಂದ ಗ್ರ್ಯಾಂಡ್ ಆಗಿ ಮದುವೆ ಮಾಡಿದ್ರು. ಇವರಿಗೆ ಆರೋಗ್ಯವಂತ ಮಗು ಜನಿಸ್ಲಿ ಅಂತ ಅಭಿಮಾನಿಗಳು ಹಾರೈಸ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.